ಚೂಚು ಮತ್ತು ಗೆಳೆಯರ ಕತೆಗಳು.
ಚಾಚಾಗೆ ತರಕಾರಿ ಅಂದ್ರೆ ಆಗ್ತಿರ್ಲಿಲ್ಲ. ತರಕಾರಿ ಮತ್ತೆ ಹಣ್ಣುಗಳನ್ನ ತಿನ್ನು ಅಂತ ಹೇಳ್ದಾಗ್ಲೆಲ್ಲ ಅವನು ಗಲಾಟೆ ಮಾಡ್ತಿದ್ದ. ಅವನು ಯಾವಾಗ್ಲೂ ನಂಗ್ ಬೇಡ ಅಂತಾನೆ ಹೇಳ್ತಿದ್ದ. ಅವನಿಗೆ ಆರೋಗ್ಯವಾಗಿರೋ ಆಹಾರ ತಿನ್ನಿಸ್ಬೇಕು ಅಂತ ಅವರಮ್ಮ ತುಂಬಾ ಪ್ರಯತ್ನ ಪಡ್ತಿದ್ರು.
ಯೂ, ನಂಗೆ ಈ ಪಾಲಕ್ ಮತ್ ಕ್ಯಾರೆಟ್ ಇಷ್ಟನೇ ಇಲ್ಲ. ಬೇಡ, ನಂಗೆ ಆಪಲ್ಸ್ ಕೂಡ ಇಷ್ಟ ಇಲ್ಲ. ನಂಗೆ ಈ ಬಾಳೆಹಣ್ಣು ಮತ್ತೆ ಕಿತ್ಲೆ ಹಣ್ಣು ಕೂಡ ಇಷ್ಟ ಇಲ್ಲ.
ಒಂದಿನ ಚಾಚಾ ಅವರ ಟೀಚರ್ ಮಿಸ್ ಡಾರ್ತಿ ಕ್ಲಾಸಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು.
ಮಕ್ಕಳೇ, ನಿಮ್ಗೆಲ್ಲ ಒಂದ್ ಒಳ್ಳೆ ಸುದ್ದಿ ಇದೆ. ಮುಂದಿನ ತಿಂಗಳು ನಾವು ನಮ್ ಸ್ಕೂಲಲ್ಲಿ ಫಿಟ್ನೆಸ್ ಡೇ ಮಾಡ್ತಾ ಇದೀವಿ. ಅದರಲ್ಲಿ ತುಂಬಾ ಬೇರೆ ಬೇರೆ ಆಟಗಳಿರುತ್ತೆ. ಅದು ತುಂಬಾ ಮಜವಾಗಿರತ್ತೆ. ನೀವು ಅದರಲ್ಲಿ ಕಾಂಪೀಟ್ ಮಾಡಿ ಪ್ರೈಸಸ್ ಕೂಡ ಗೆಲ್ಬಹುದು. ನಾಳೆಯಿಂದ ನಾವು ಪ್ರಾಕ್ಟೀಸ್ ಮಾಡೋಕೆ ಶುರು ಮಾಡ್ಬೇಕು.
ಮಿಸ್ ಹೇಳಿದ್ದನ್ನ ಕೇಳಿ ಚಾಚಾಗೆ ತುಂಬಾ ಖುಷಿಯಾಯ್ತು. ಅವನಿಗೆ ರನ್ನಿಂಗ್ ರೇಸಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲೋದಂದ್ರೆ ತುಂಬಾ ಇಷ್ಟ.
ನಾನಂತೂ ಎಲ್ಲ ಕಾಂಪಿಟೇಷನ್ ಅಲ್ಲೂ ಆಟ ಆಡ್ತೀನಿ ಮತ್ತೆ ನಾನ್ ತುಂಬಾ ಜೋರಾಗಿ ಓಡ್ತೀನಿ.
ಅದಾದ ಮಾರನೇ ದಿನ ಮಿಸ್ ಡಾರ್ತಿ ಫಿಟ್ನೆಸ್ ಡೇಗೋಸ್ಕರ ಮಕ್ಕಳಿಗೆಲ್ಲ ಪ್ರಾಕ್ಟೀಸ್ ಕೊಡೋಕ್ ಶುರು ಮಾಡಿದ್ರು.
Ready, set, go!
ಚಾಚಾನ ಸ್ನೇಹಿತರು ತುಂಬಾ ಜೋರಾಗಿ ಓಡಿದ್ರು. ಆದ್ರೆ ಚಾಚಾಗೆ ತುಂಬಾ ಸುಸ್ತಾದಂಗ್ ಅನ್ನಿಸ್ತಿತ್ತು. ಮತ್ತೆ ಅವನ್ ಕೈಲಿ ಜೋರಾಗಿ ಓಡಕ್ಕಾಗಿಲ್ಲ.
ಹಾ ಹಾ, ಬೇರೆಯವ್ರು ತುಂಬಾ ಜೋರಾಗಿ ಓಡ್ತಿದ್ದಾರೆ. ನನಗ್ಯಾಕೆ ಇಷ್ಟೊಂದು ಸುಸ್ತಾಗ್ತಾ ಇದೆ? ನಂಗ್ಯಾಕೆ ಅವ್ರ ತರ ಓಡಕ್ಕಾಗ್ತಾ ಇಲ್ಲ?
ನಾನ್ ಎಲ್ರಿಗಿಂತ ನಿಧಾನಕ್ಕೆ ಓಡ್ದೆ ಅನ್ನೋ ವಿಷಯ ಗೊತ್ತಾಗಿ ಚಾಚಾಗೆ ತುಂಬಾ ಬೇಜಾರಾಯ್ತು. ಅವನು ನಿಧಾನಕ್ಕೆ ಹೋಗಿ ಮರದ ಹತ್ರ ಕೂತ್ಕೊಂಡ. ಮಿಸ್ ಡಾರ್ತಿ ಚಾಚಾ ಒಬ್ನೇ ಕೂತಿರೋದನ್ನ ನೋಡಿ ಹೀಗ್ ಕೇಳಿದ್ರು.
ChaCha, ಏನಾಯ್ತು? ನೀನ್ ನಿನ್ ಫ್ರೆಂಡ್ಸ್ ಥರ ಫಾಸ್ಟಾಗಿ ಓಡಕ್ಕಾಗ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋತಿದ್ಯಾ?
ನೀವ್ ಹೇಳಿದ್ ನಿಜಾನೇ ಮಿಸ್ ಡೋರತಿ. ನಾನ್ ಜೋರಾಗಿ ಓಡ್ಬೇಕಂತಿದ್ದೆ, ಆದ್ರೆ ನನ್ ಕೈಲ್ ಆಗ್ಲಿಲ್ಲ.
ChaCha, ನೀನ್ ತುಂಬಾ ಫಾಸ್ಟಾಗಿ ಓಡ್ಬೇಕು ಅಂದ್ರೆ ನೀನು ಆರೋಗ್ಯನ ತುಂಬಾ ಚೆನ್ನಾಗ್ ನೋಡ್ಕೋಬೇಕು. ನೀನು ಆರೋಗ್ಯದಿಂದ ಇರೋಕೆ ಸಾಕಷ್ಟು ಹಣ್ಣು ಮತ್ತು ತರಕಾರಿಗಳನ್ನ ತಿನ್ಬೇಕು. ಒಂದ್ಸಲ ನೀನ್ ತಿನ್ನೋಕ್ ಶುರು ಮಾಡಿದ್ರೆ ನೀ ಎಲ್ರಿಗಿಂತ ಜೋರಾಗಿ ಓಡ್ಬಹುದು ಮತ್ತೆ ಎಲ್ಲ ಪ್ರೈಸಸ್ನು ನೀನೇ ಗೆಲ್ಬಹುದು.
ಹಾ, ನಿಜಾನಾ ಮಿಸ್ ಡೋರತಿ?
ಹೌದು ChaCha.
ಆ ದಿನ ಸಂಜೆ ChaCha ಸ್ಕೂಲಿಂದ ಮನೆಗ್ ಬರ್ತಿದ್ದ ಹಾಗೆ ನಂಗೆ ತರಕಾರಿ ಮತ್ತೆ ಹಣ್ಣುಗಳನ್ನ ತಿನ್ಬೇಕು ಅನಿಸ್ತಿದೆ ಅಂತ ಅವ್ರ ಅಮ್ಮಂಗೆ ಹೇಳ್ದ. ಅವ್ರ ಅಮ್ಮಂಗೆ ಆಶ್ಚರ್ಯ ಆಯ್ತು.
ಹಾಯ್ ಅಮ್ಮ, ನನಗ್ ಸ್ವಲ್ಪ ಫ್ರೆಶ್ ಫ್ರೂಟ್ಸ್ ಮತ್ತೆ ತರಕಾರಿ ತಿನ್ಬೇಕನ್ಸ್ತಾ ಇದೆ.
ಹಾ, ನಿಜಾನಾ ChaCha?
ಹೌದು, ಮಿಸ್ ಡೋರತಿ ಹೇಳಿದ್ರು ಅವನ್ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರತ್ತೆ ಮತ್ತೆ ಜೋರಾಗಿ ಓಡ್ಬಹುದು.
ಮಿಸ್ ಡೋರ್ತಿ ಸರಿಯಾಗೇ ಹೇಳಿದ್ದಾರೆ ChaCha.
ಅವತ್ತಿಂದ ChaCha ಏನೂ ಗಲಾಟೆ ಮಾಡ್ದೆ ಹಣ್ಗಳನ್ನ ಮತ್ತೆ ತರಕಾರಿಗಳನ್ನ ತಿನ್ನೋಕ್ ಶುರು ಮಾಡ್ದ.
ಈ ಕ್ಯಾರೆಟ್ ತುಂಬಾ ರುಚಿಯಾಗಿದೆ. ನಂಗೆ ಇನ್ನೂ ಸ್ವಲ್ಪ ಪಾಲಕ್ ಹಾಕ್ತೀಯಾ? ನಂಗೆ ಇವತ್ ಲಂಚ್ ಬಾಕ್ಸಿಗೆ ಬಾಳೆಹಣ್ಣು ಕೂಡ ಬೇಕು. ನಂಗ್ ಸೇಬ್ ಮತ್ತೆ ಕಿತ್ಲೆ ಹಣ್ಣು ಕೂಡ ಬೇಕು.
ಅದಾದ ಸ್ವಲ್ಪ ದಿನದಲ್ಲೇ ನಾನ್ ಮೊದ್ಲಿಗಿಂತ ಜೋರಾಗಿ ಓಡ್ತಿದ್ದೀನಿ ಮತ್ ನಂಗೆ ಸುಸ್ತಾಗ್ತಿಲ್ಲ ಅನ್ನೋದು ಚಾಚಾಗೆ ಗೊತ್ತಾಯ್ತು.
ಯೇ!
ಬರೋ ಫಿಟ್ನೆಸ್ ಡೇ ದಿನ ನಂಗ್ ಎಲ್ಲ ರೇಸಲ್ಲೂ ಕಾಂಪೀಟ್ ಮಾಡೋ ಶಕ್ತಿ ಇದೆ ಅಂತ ಅವನಿಗೆ ಗೊತ್ತಾಯ್ತು.
Ready, set, go!
ChaCha ತುಂಬಾ ರೇಸ್ಗಳಲ್ಲಿ ಫಸ್ಟ್ ಬಂದ ಮತ್ತೆ ತುಂಬಾ ಪ್ರೈಸ್ಗಳನ್ನ ಕೂಡ ಗೆದ್ದ.
ಹುರ್ರೇ! ನಾನಿವತ್ ಗೆದ್ದಿದ್ದೀನಿ. ನಾನ್ ತುಂಬಾ ಜೋರಾಗಿ ಓಡಿದ್ರಿಂದಾನೇ ನಂಗೆ ಈ ಪ್ರೈಸಸ್ ಸಿಕ್ಕಿದ್ದು. Thank you miss Dorothy. ತರಕಾರಿ ಮತ್ತು ಹಣ್ಣುಗಳನ್ನ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಜೋರಾಗೂ ಓಡಬಹುದು ಅಂತ ಮಿಸ್ ಡಾರತಿನೇ ಹೇಳಿದ್ದು. Thank you miss Dorothy, thank you.
Miss Dorothy ಚಾಚಾಗೆ ಒಂದು ಮುಖ್ಯವಾದ ಪಾಠನ ಕಲ್ಸಿದ್ರು. ಹೆಚ್ಚು ಹೆಚ್ಚು ಹಣ್ಣುಗಳು ಮತ್ತೆ ತರಕಾರಿಗಳನ್ನ ತಿನ್ನೋದ್ರಿಂದ ನಮ್ ಆರೋಗ್ಯನ ಚೆನ್ನಾಗಿಟ್ಕೋಬೋದು ಅಂತ.
ChaCha ತುಂಬಾ ಚೂಟಿಯಾದ ಹುಡುಗನಾಗಿದ್ದ. ಆದ್ರೆ ಕೆಲ್ಸ ಸುಲಭವಾಗಿ ಆಗದೆ ಇದ್ದಾಗ ಅವನಿಗೆ ಬೇಗ ಬೇಸರ ಆಗ್ತಿತ್ತು. ಹಾಗಾಗಿ ಅವನು ಕಷ್ಟದ ಕೆಲಸವನ್ನ ಮಾಡದೆ ಬಿಟ್ಟು ಹೋಗ್ತಿದ್ದ.
ಯಾಹೂ! ನಾನೀಗ ನನ್ ಹೊಸ ರೋಲರ್ ಸ್ಕೇಟ್ಸ್ ಹಾಕೊಂತೀನಿ. ಓ ಅಯ್ಯೋ!
ಪರ್ವಾಗಿಲ್ಲ ChaCha, ಮತ್ತೆ ನಡಿ.
ರೋಲರ್ ಸ್ಕೇಟ್ಸ್ಗೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕು.
ಇಲ್ಲ, ಇನ್ಮೇಲೆ ನಾನ್ ಯಾವತ್ತೂ ಸ್ಕೇಟಿಂಗ್ ಮಾಡೋದಿಲ್ಲ.
ಚಾಚಾನ ಅಪ್ಪ ಅಮ್ಮಂಗೆ ಅವನದೇ ಯೋಚನೆ ಆಗಿತ್ತು. ಕಷ್ಟ ಅನ್ಸ್ದಾಗ ಅವನು ಬೇಗ ಬಿಟ್ಕೊಡ್ದೇ ಇರ್ಲಿ ಅಂತ ಅವರು ಬಯಸ್ತಿದ್ರು. ಮಜವಾಗಿರೋ ಎಷ್ಟೋ ವಿಷಯಗಳನ್ನ ಅವನು ಮಿಸ್ ಮಾಡ್ಕೋತಿದ್ದ. ಒಂದು ದಿನ ಚಾಚಾನ ಅಮ್ಮ ಹೂದೋಟದಲ್ಲಿ ಜೇಡರ ಹುಳ ನೋಡಿದ್ರು.
ಓಹೋ, ಒಂದು ಪುಟ್ಟ ಜೇಡ.
ಜೇಡ ತನ್ನ ಮನೆಗಾಗಿ ಬಲೆ ಹೆಣೆಯೋದಕ್ಕೆ ನೋಡ್ತಿತ್ತು. ಆದರೆ ಪ್ರತಿ ಸಲ ಒಂದು ಗೋಡೆಯಿಂದ ಇನ್ನೊಂದು ಗೋಡೆಗೆ ಆ ಜೇಡ ನೂಲನ್ನು ಕಟ್ಟಲು ಹೋದಾಗ ನೂಲು ಸಾಕಾಗ್ತಿರ್ಲಿಲ್ಲ. ಆದರೂ ಆ ಜೇಡ ಬಿಟ್ಟುಕೊಡಲಿಲ್ಲ. ಅದು ಮತ್ತೆ ಮತ್ತೆ ನೂಲನ್ನು ಕಟ್ಟೋದಕ್ಕೆ ನೋಡ್ತಿತ್ತು.
ನಾನು ಚಾಚಾಗೆ ಈ ಜೇಡರ ಹುಳನ ತೋರಿಸ್ಲೇಬೇಕು.
ಚಾಚಾಗೆ ಜೇಡರ ಹುಳ ತೋರ್ಸೋದಕ್ಕೆ ಅವರಮ್ಮ ಅವನ್ನ ಕರ್ಕೊಂಡ್ ಬಂದ್ರು. ಕೊನೆಗೂ ಆ ಜೇಡ ಬಲೆ ಹೆಣೆದದ್ದನ್ನ ಅವರಿಬ್ರು ಒಟ್ಟಿಗೆ ಕುಳಿತು ನೋಡಿದ್ರು.
ಏ, ಅಷ್ಟೇ ಅಷ್ಟೇ ಜೇಡ, ಬಿಟ್ಕೊಡ್ಬೇಡ. ಯಾಹೂ, ನೀನ್ ಗೆದ್ದೆ!
ಚಾಚಾನ ಅಮ್ಮ ಅವನಿಗೆ ಹೂದೋಟದಲ್ಲಿ ಇರುವೆಗಳನ್ನ ತೋರ್ಸಿದ್ರು. ಅವು ತಮಗಿಂತ ದೊಡ್ಡದಾದ ತಿಂಡಿಯ ತುಣುಕುಗಳನ್ನು ಹೊತ್ಕೊಂಡು ಹೋಗೋಕೆ ಒದ್ದಾಡ್ತಿದ್ವು.
ಈ ಇರುವೆಗಳನ್ನ ನೋಡು ChaCha, ಇವು ಅಷ್ಟು ಚಿಕ್ಕದಾಗಿದ್ರೂ ಕೂಡ ತಮಗಿಂತ ತುಂಬಾ ದೊಡ್ಡ ತಿಂಡಿಯ ಚೂರ್ಗಳನ್ನ ಹೊತ್ಕೊಂಡು ಹೋಗ್ತಾ ಇವೆ.
ಹಾ, ಆದ್ರೆ ಅವು ತುಂಬಾ ಚಿಕ್ಕದಾಗಿವೆ.
ಹೌದು, ಆದ್ರೆ ಅವು ಎಷ್ಟೇ ಕಷ್ಟ ಇದ್ರೂ ಕೂಡ ಸೋಲ್ ಒಪ್ಕೊಳ್ಳೋದೇ ಇಲ್ಲ. ನೀನು ಇವುಗಳ ಹಾಗಾಗ್ಬೋದು ಚಾಚಾ. ಇರುವೆಗಳನ್ನ ನೆನಪಿಸ್ಕೋ, ನಂಬಿಕೆ ಕಳ್ಕೋಬೇಡ. ನೀನು ಗುರಿ ಮುಟ್ಟೋ ತನಕ ನಿಲ್ಬೇಡ.
ಚಾಚಾ ರೋಲರ್ ಸ್ಕೇಟ್ಸ್ ಅನ್ನ ಮತ್ತೆ ಹಾಕೊಳ್ಳಿ ಅಂತ ಅವನ ಅಮ್ಮ ಸಲಹೆ ಕೊಟ್ರು.
ಚಾಚಾ, ನೀನ್ ಯಾಕೆ ಇನ್ನೊಂದ್ಸಲ ರೋಲರ್ ಸ್ಕೇಟ್ಸ್ ಹಾಕಿ ನೋಡ್ಬಾರ್ದು? ನೀನ್ ಬೀಳ್ಬೋದು, ಆದ್ರೆ ಯಾವತ್ತೂ ಪ್ರಯತ್ನ ಬಿಡ್ಬೇಡ. ಇರುವೆ ಮತ್ತೆ ಜೇಡರ ಹುಳನ ನೆನಪಿಸ್ಕೋ. ನೀನ್ ತುಂಬಾ ಬೇಗ ಚೆನ್ನಾಗ್ ಸ್ಕೇಟಿಂಗ್ ಕಲೀತೀಯ ಅಂತ ನಂಗೊತ್ತು.
ಆಯ್ತು ಅಮ್ಮ.
ಚಾಚಾ ಮತ್ತೆ ಸ್ಕೇಟಿಂಗ್ ಕಲಿಯೋದಕ್ಕೆ ತೀರ್ಮಾನ ಮಾಡಿದ. ಅವನು ತುಂಬಾ ಸಲ ಬಿದ್ದ. ಆದ್ರೆ ಚಾಚಾ ನಿಲ್ಲಿಸಲಿಲ್ಲ. ತುಂಬಾ ಬೇಗ ಚೆನ್ನಾಗಿ ಸ್ಕೇಟಿಂಗ್ ಮಾಡೋದನ್ನ ಕಲಿತ.
ನೋಡು ಅಮ್ಮ, ಸ್ಕೇಟ್ ಮಾಡ್ತಾ ಇದ್ದೀನಿ. ಯೇ!
ಚಾಚಾ ಮಜವಾಗಿ ಸ್ಕೇಟಿಂಗ್ ಮಾಡಿದ. ಅವನು ಸೋಲೊಪ್ಪಿಕೊಳ್ಳುವುದರ ಬದಲು ಸ್ಕೇಟಿಂಗ್ ಕಲಿಯೋ ತನಕ ಬಿಟ್ಟುಕೊಡಲಿಲ್ಲ ಅಂತ ತುಂಬಾ ಹೆಮ್ಮೆ ಪಟ್ಟ.